ನಮಸ್ಕಾರ ಸ್ನೇಹಿತರೆ, ವನ್ಯಜೀವಿಗಳಿಗೂ ಮತ್ತು ನಾವು ಸಾಕು ಜೀವಿಗಳಿಗೆ ಏನು ವ್ಯತ್ಯಾಸ ಅಂತ. ವನ್ಯ ವನ್ಯಜೀವಿಗಳಲ್ಲಿ ಹೆಂಗಂದ್ರೆ, ವನ್ಯ ಪ್ರಾಣಿ ಪಕ್ಷಿಗಳು ಇರ್ತಾವಲ್ಲ, ಅವುಗಳನ್ನ ಕೆಲವರು ಬೇಟೆಯಾಡ್ತಾರೆ. ಬೇಟೆಯಾಡುವಾಗ ಓಕೆ ತೊಗೊಂಡೋಗ್ಬಿಟ್ಟು ತಿಂತಾರೆ, ಏನೋ ಮಾಡ್ತಾರೆ, ಓಕೆ ನಾನು ಮಾರ್ತಾರೆ ಕೆಲವೊಬ್ರು. ಬಟ್ ವನ್ಯಜೀವಿಗಳು ಹೆಂಗಂದ್ರೆ, ಅವುಗಳು ತಾಯಿ ಆಗಿರ್ಬೋದು, ಪ್ರೆಗ್ನೆಂಟ್ ಇರ್ಬೋದು, ಆಮೇಲೆ ಅವುಗಳು ಮರಿ ಹಾಕ್ಬಿಟ್ಟು ಅವಕ್ಕೆ ಹಾಲು ಉಣಿಸೋ ಪ್ರಾಣಿಗಳಾಗಿರ್ಬೋದು, ಅಥವಾ ತಂದು ಬಾಯಿಲಿಟ್ಟು ಹಾಕುವಂಥ ಬ ಅಂದರೆ ತಿಂದ್ಬಿಟ್ಟು ಹಾಕುವಂಥ ಪಕ್ಷಿಗಳು, ಈ ಥರ ಈ ಥರ ಪಕ್ಷಿಗಳನ್ನ ನಾವು ಪಕ್ಷಿಗಳು ಮತ್ತು ಪ್ರಾಣಿಗಳನ್ನ ಕೊಲ್ತಾ ಹೋದ್ರೆ ಅವುಗಳು ನಂಬ್ಕೊಂಡಿರ್ತವೆ, ತಾಯಿ ಬರ್ತಾಳೆ ಅಂತ. ಮರಿಗಳು, ಚಿಕ್ಕ ಚಿಕ್ಕ ಮರಿಗಳು ತಾಯಿ ಮೇಲೆ ಅವಲಂಬನೆ ಇರ್ತವೆ. ತಾಯಿ ಬಂದು ಹಾಲು ಉಣಿಸ್ತಾಳೆ, ತಾಯಿ ಬಂದು ಆಹಾರ ಹಾಕ್ತಾಳೆ ಅಂತ. ಅಂತ ಪ್ರಾಣಿಗಳನ್ನ ನಾವು ಕೊಂದ್ಬಿಟ್ಟು ತಿಂದ್ಬಿಡ್ತೀವಲ್ಲ, ಆ ಒಂದು ತಾಯಿ ಪ್ರಾಣಿಯನ್ನು ತಿಂದ್ರೆ ಅದರ ಹಿಂದೆ ಇರುವ ಐದಾರು ಪ್ರಾಣಿಗಳು, ಚಿಕ್ಕ ಚಿಕ್ಕ ಮರಿಗಳು, ಅವುಗಳೆಲ್ಲ ಏನು ಗತಿ ಆಗುತ್ತೆ ಅವುಗಳು? ಅವೆಲ್ಲ ಸತ್ತೋಗ್ಬಿಡ್ತವೆ, ಅಲ್ಲೇ ಮಣ್ಣಲ್ಲಿ ಮಣ್ಣಾಗ್ಬಿಡ್ತವೆ. ತಾಯಿ ಬಿಟ್ಟರೆ ಅವಕ್ಕೆ ಬೇರೆ ಏನೋ ಆಪ್ಷನ್ ಇರೋದಿಲ್ಲ. ನೀವು ನಾನೊಂದು ಯಾವುದೋ ಒಂದು ವಿಡಿಯೋ ನೋಡಿದೆ, ಒಂದು ಅಳಿಲು ಇರುತ್ತೆ ಎಷ್ಟು ದೊಡ್ಡದು, ಅದಕ್ಕೆಷ್ಟು ಭಯ ಇರುತ್ತಲ್ಲ, ಅತ್ತ ಇತ್ತ ನೋಡ್ತಿರುತ್ತೆ, ಮರಿಗಳಿಗೆ ಹಾಲು ಕುಡಿಸ್ತಿರುತ್ತೆ, ಅತ್ತ ಅತ್ತ ನೋಡ್ತಿರುತ್ತೆ, ಮರಿಗಳಿಗೆ ಹಾಲು ಕುಡಿಸ್ತಿರುತ್ತೆ. ಯಾರ ಸ್ವಲ್ಪ ಸ್ವಲ್ಪ ಸಪ್ಪಳ ತಕ್ಷಣ ಅದ್ರ ಪಟ ಪಟ ಅಂತ ಅಲ್ಲಿ ಮಣ್ಣಲ್ಲಿ ಹೋಗ್ ಬಿದ್ದರೆ ಹೋಗ್ಬಿಡ್ತವೆ, ಮಣ್ಣು ಮುಚ್ಚಿ ಹೋಗ್ತಾ ಇರುತ್ತೆ. ಹಿಂಗೆ ಈ ಥರ ಪ್ರಾಣಿಗಳನ್ನ ನಾವು ಕೊಲ್ತಾ ಹೋದ್ರೆ ಪರಿಸರದಲ್ಲಿ ಯಾವಾಗಲೂ ಉಳಿಯೋದಿಲ್ಲ, ಏನು ಉಳಿಯಲ್ಲ. ಒಂದು ಸ್ವಲ್ಪ ಪರಿಸರ ಸಮತೋಲನ ಇರುತ್ತೆ, ಅದೆಲ್ಲ ಹಾಳಾಗ್ತಾ ಹೋಗುತ್ತೆ. ಈ ಕಡೆ ಹಾ ಓಕೆ ಹೇಳ್ತಾರೆ, ಕಾಡಲ್ಲಿ ಸಿಂಹ ಜಿಂಕ್ ಇದು ಜಿಂಕೆಯನ್ನು ಕೊಂದಿರುತ್ತೆ, ಹುಲಿ ಜಿಂಕೆ ಅಬ ಎಮ್ಮೆ ಅಂದ್ರೆ ಪ್ರಾಣಿಗಳನ್ನ, ಸಸ್ಯಾಹಾರಿ ಪ್ರಾಣಿಗಳನ್ನ ಕೊಂದು ತಿಂತದೆ. ಅದು ಪ್ರಕೃತಿ ನಿಯಮ. ಆದಿಮಾನವರು ತಿಂತಾ ಇದ್ರು ಸರಿ, ನೀನು ಇವಾಗ ಅಪ್ಗ್ರೇಡ್ ಮನುಷ್ಯ ಅಲ್ಲ, ನೀನೇನು ಮಾಡ್ತಾ ಇದೀಯ? ನಾವೇನು ಮಾಡ್ತಾ ಇದೀವಿ? ಹ್ಞೂ ಹ್ಞೂ ಆದಿಮಾನವರು ಮಾಡೋದೇ ಮಾಡ್ತಾ ಇದೀವಿ. ನಮ್ಮ ಹತ್ರ ಟೆಕ್ನಾಲಜಿ ಇದೆ, ಎಲ್ಲ ಇದೆ, ಏಯ್ ನಾನು ಎಲ್ಲ ತಿಂತೀನಪ್ಪ, ಓಕೆ ತಿನ್ಬೇಡಿ ಅಂತ ಹೇಳಕ್ ನಾನು ಯಾರು ತಿನ್ ಅಂತ ಹೇಳಕ್ಕೆ ನಾನು ಅಲ್ಲ. ಬಟ್ ಈ ಥರ ಮಾಡೋದ್ರಿಂದ ಈ ವ್ಯಾನ್ಗಳೆಲ್ಲ ಹೋಗ್ತವೆ, ಹೋಗ್ಬೇಕಾದ್ರೆ ರಸ್ತೆ ದಾಟ್ಕೊಂಡು ಹೋಗ್ತಿರ್ತವೆ, ಕಾಡಲ್ಲೇ ದಾರಿ ಮಾಡೋದು, ದೊಡ್ಡ ಫಾರೆಸ್ಟಲ್ಲೇ ಮಧ್ಯದಲ್ಲೇ ಫೋರ್ ವೇ ಮಾಡೋದು. ಆವಾಗ ಪ್ರಾಣಿಗಳಿಗೆ ಅವಕ್ಕೇನು ಗೊತ್ತು, ಅವು ಮೊದಲೇ ಗಡಿಬಿಡಿ ಇರ್ತವೆ, ಅಂದರೆ ಹೆದರ್ಕೊಂಡಿರ್ತವೆ. ಆ ಸೌಂಡ್ಗೆ ಹಾರ್ನ್ಗೆ ಟಕ್ ಅಂತ ರೋಡ್ ಜಂಪ್ ಮಾಡಕ್ಕೆ ನೋಡ್ತವೆ. ನೋಡಿದಾಗ ಬಂದು ಯಾವುದೋ ಕಾರ್ ಕುತ್ಕೊಂಡು ಹೋಗ್ಬಿಡುತ್ತೆ. ಅದರಿಂದ ಒಂದು ಫ್ಯಾಮಿಲಿ ಇರುತ್ತೆ, ಅದರಿಂದ ಹಿಂದ್ಗಡೆ ಒಂದು ಕುಟುಂಬ, ಅದು ಮರಿಗಳಿರ್ತವೆ. ಆಮೇಲೆ ಆ ಒಂದು ಪ್ರಾಣಿ ತೀರ್ಕೊಂಡ್ರೆ ನಮ್ಗೇನು ಲಾಸ್ ಇಲ್ಲ ಅಂತ ಅನ್ಕೋತೀವಿ, ಬಟ್ ಅದರಿಂದ ಕಾಡಿಗೆ ತುಂಬ ಹಾನಿ ಇದೆ. ಒಂದು ಪಕ್ಷಿ ತೀರ್ಕೊಂಡ್ರೆ ಹ್ಞೂ ಅದರಿಂದ ತುಂಬ ಉಪಯೋಗ ಇದೆ, ಪ್ರಕೃತಿಗಾಗಲಿ, ನಿಸರ್ಗಕ್ಕಾಗಲಿ, ವಾಯುಗಾಗಲಿ, ಎಲ್ಲಕ್ಕೂ ತುಂಬ ಇಂಪಾರ್ಟೆಂಟ್. ನಾನೊಂದು ಯಾವುದೋ ಒಂದು ಚಿಕ್ಕದಾಗಿ ಹಿಂಗೆ ವಿಡಿಯೋ ನೋಡ್ತಿದ್ದೆ, ಒಂದು ನವಿಲ ಮೇಲೆ ಒಬ್ಬರು ಬೈಕ್ ಹಸ್ಕೊಂಡು ಹೋಗ್ತಾರೆ. ಬೈಕ್ ಹಸ್ಕೊಂಡು ಹೋದಾಗ ಆ ನವಿಲ್ನ ಯಾರು ರೆಸ್ಕ್ಯೂ ಮಾಡಕ್ ನೋಡಲ್ಲ. ಅಟ್ಲೀಸ್ಟ್ ಒಂದೇನೋ ಸಾಯೋ ಪರಿಸ್ಥಿತಿಯಲ್ಲಿದೆ, ಎತ್ಕೊಂಡೋಗಿ ನೀರಾದ್ರೂ ಕುಡಿಸಿ ಏನೋ ಒಂದು ಓಕೆನಾ, ಅವನು ಹಾಸ್ಕೊಂಡು ಹೋಗೋದು ಹೋದ ಹೋಗ್ಬಿಟ್ಟ. ಬಟ್ ಅಲ್ಲಿರೋ ಜನ ಏನ್ ಮಾಡ್ತಿರ್ತಾರೆ, ಅದ್ರ ಪುಕ್ಕ ಅಂದ್ರೆ ಅದ್ರ ಸೌಂದರ್ಯ ಇರುತ್ತಲ್ಲ, ಪುಕ್ಕನ ಪುಕ್ಕನ ಹಿಡಿದು ಕೀಳ್ತಿರ್ತಾರೆ. ಅದು ಸಾವು ಬದುಕಿನ ಮಧ್ಯೆ ಹೋರಾಡ್ತಿರುತ್ತೆ. ಆ ಟೈಮಲ್ಲಿ ಅದ್ರ ಹಿಡಿದು ಪುಕ್ಕ ಕೀಳ್ತಾರೆ. ಅಂದ್ರೆ ಇವಾಗ ನೀವು ಎಲ್ಲೇ ಆಕ್ಸಿಡೆಂಟ್ ಆಗಿ ಬಿದ್ದಿರ್ತೀರ ಅನ್ಕೊಳ್ಳಿ, ಅವಾಗ ನಿಮ್ಮ ಕೈಯಲ್ಲಿ, ಹಲ್ಲಲ್ಲಿ, ಆಮೇಲೆ ಮೂಗಲ್ಲಿ ಎಲ್ಲೆಲ್ಲೋ ಹಾಕೊಂಡಿರ್ತೀವಿ, ತುಂಬಾ ವಜ್ರದು ಆಮೇಲೆ ಬಂಗಾರದು ಎಲ್ಲ ಹಾಕೊಂಡಿರ್ತೀರ. ಅವು ಬಂದ್ಬಿಟ್ಟು ನಿಮ್ಗೆ ಹಿಂಗೆ ಸಾಯೋ ಪರಿಸ್ಥಿತಿ ಇರ್ತೀರ. ಆ ಟೈಮಲ್ಲಿ ಅವೆಲ್ಲ ಕಿತ್ಕೋತಿದ್ರೆ ಹೆಂಗಾಗುತ್ತೆ? ಈ ಕಡೆ ಆಕ್ಸಿಡೆಂಟ್ ಆಗಿರೋ ನೋವು ಒಂದು, ಈ ಕಡೆ ಇನ್ನೊಂದು ಕಿತ್ಕೋತಾ ಇರೋದು, ಇವೆಲ್ಲ ಆಗ್ತಿದ್ರೆ ಹೆಂಗೆ ಮನುಷ್ಯ ಮನುಷ್ಯತ್ವನೇ ಸತ್ತೋಗ್ತದೆ.